ನಾವೆಲ್ಲ ಹೇಳ್ತಾರೆ ನಮ್ಮವರೇ ಹೇಳಿದ್ದಾರೆ ಬಿಜೆಪಿಯವ್ರ ಕ್ರಾಂತಿ ಅಂತ ಯಾರು ಹೇಳಿಲ್ಲ ಕ್ರಾಂತಿ ಹೇಳಿದ್ದು ಕಾಂಗ್ರೆಸ್ ಅವರು ರಾಜಣ್ಣ ಅವರು ಮಂತ್ರಿ ಮಂತ್ರಿ ಸ್ಥಾನ ಹೋಯ್ತು ರಾಮನಗರದ ಎಮ್ ಎಲ್ ಎ ಹೇಳಿದ್ರು ದಾವಣಗೆರೆ ಎಮ್ ಎಲ್ ಎ ಹೇಳಿದ್ರು ಕಾಂಗ್ರೆಸ್ಸಿನ ಹತ್ತಾರು ಜನ ಎಮ್ ಎಲ್ ಎಗಳು ಕ್ರಾಂತಿ ಎಲ್ಲ ಹೇಳಿದವರು ಅವರು ಬದಲಾವಣೆ ಹೇಳಿದವರು ಅವರು ಡಿ ಕೆ ಶ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದವರು ಕಾಂಗ್ರೆಸ್ ಅವರು ನಾವ್ಯಾರು ಹೇಳಿಲ್ಲ ನಾವು ರಾಜ್ಯದ ಅಭಿವೃದ್ಧಿ ಮಾಡಿ ನಿಮ್ಮ ಕಿತ್ತಾಟ ಬಿಟ್ಬಿಟ್ಟು ಕುರ್ಚಿಯ ಕಿತ್ತಾಟ ಬಿಟ್ಟು ನೀವ್ಯಾರಾನ ಆಗಿ ಕುರ್ಚಿಯ ಕು ಕಿತ್ತಾಟ ಬಿಟ್ಬಿಟ್ಟು ರಾಜ್ಯದ ಜನತೆಗೆ ಒಳಿತು ಮಾಡಿ ಅಭಿವೃದ್ಧಿ ಮಾಡಿ ಕಳೆದ ಎರಡೂವರೆ ವರ್ಷದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ನಿಮ್ಮ ಹತ್ರ ಹಣ ಇಲ್ಲ ಪಾಪರ ಹೋಗಿದ್ದೀರಾ ಹಣ ಹೊಂದಿಸೋಕ್ಕೆ ಏನಾದರೂ ಪ್ರಯತ್ನ ಮಾಡಿ ಅನ್ನೋ ಮಾತನ್ನು ನಾವು ಹೇಳ್ತಾ ಇದ್ದೀವಿ ಕ್ರಾಂತಿ ಭ್ರಾಂತಿ ಎಲ್ಲ ನಿಮ್ಮ ಪಾರ್ಟಿಯಲ್ಲೇ ದಿನನಿತ್ಯ ಡೆಲ್ಲಿಗೆ ಯಾಕೆ ಹೋಗಿದ್ದಾರೆ ಪೆರೇಡ್ ಯಾಕೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮಗ ಯಾಕೆ ಫೀಲ್ಡಿಗೆ ಬಂದು ನಮ್ಮ ಅಪ್ಪನೇ ಐದು ವರ್ಷ ಅಂತ ಹೇಳ್ತಾ ಇದ್ದಾರೆ ಇದು ಹಲವಾರು ಪ್ರಶ್ನೆಗಳು ಕಾಂಗ್ರೆಸ್ ನಾಯಕರೇ ಎತ್ತಿರೋದು ಬಿಜೆಪಿ ತೆಗೆದಿರೋದು ಅಂತ ಇದೆ ಪ್ರಿಯಾಂಕರಿಗೆ ಮತ್ತೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಸರ್ ಕೊಟ್ಟಿದ್ದಾರೆ ಬರುತ್ತೆಗಳು ಯಾರು ಅನ್ನೋದು ಕೊಡುತ್ತೆ ಅವರ ಪ್ರಶ್ನೆಗಳಿಗೆ ನಮ್ಮದು ಯಾವುದು ಉತ್ತರಗಳು ಇಲ್ಲ ಅವರು ಫಸ್ಟು ಅವ್ರಿಗೆ ಅವ್ರ ಪ್ರಶ್ನೆಗಳನ್ನು ಹಾಕೊಂಡು ಅವ್ರ ಪಾರ್ಟಿಗೆ ಅವ್ರ ಪ್ರಶ್ನೆಗಳನ್ನು ಹಾಕಬೇಕು ಅವ್ರ ಪಾರ್ಟಿಗೆ ಎಜ್ಞ ಬಿದ್ದಿರೋವಾಗ ಅವ್ರ ತಟ್ಟೆಯಲ್ಲಿ ಯಜ್ಞ ಬಿದ್ದಿರೋವಾಗ ಬೇರೆ ತಟ್ಟೆಯಲ್ಲಿ ನೊಣ ಬಿದ್ದಿರೋದ್ರ ಬಗ್ಗೆ ನೋಡಕ್ಕೆ ಹೋಗಬೇಕು ಫಸ್ಟ್ ನಿಮ್ಮ ಪಾರ್ಟಿ ಎಜ್ಞ ಬಿದ್ದಿರೋದನ್ನ ಫಸ್ಟು ನೋಡಿ ಕೊಳಿತು ನಾಡ್ತಾ ಇದ್ದಾರೆ ಅದು ಬಿಟ್ಬಿಟ್ಟು ಬೇರೆ ಕಡೆ ಗಮನ ಹರಿಸ್ಬೇಡಿ ಅವರ ಯಾವುದೇ ಮಾತುಗಳಿಗೆ ನಮ್ಮ ರಿಯಾಕ್ಷನ್ ಇಲ್ಲ